ಎಲ್ಲರಿಗೂ ನಮಸ್ಕಾರಗಳು. ರಜಾ ಪತ್ರ ಈ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ರಜಾ ಪತ್ರ ದಿನಾಂಕ, ನಾವು ಇಲ್ಲಿ ಯಾವ ಡೇಟ್ನಿಂದ ಈ ಪತ್ರ ಬರಿತಾ ಇದ್ದೀವಲ್ಲ ಆ ದಿನಾಂಕವನ್ನು ಮೆನ್ಷನ್ ಮಾಡಬೇಕು. ಯಾವ ಸ್ಥಳದಿಂದ ಈ ಪತ್ರ ಬರಿತಾ ಇದ್ದೀವಿ, ಸ್ಥಳ ಬೆಳಗಾವಿ. ಇವರಿಗೆ ತರಗತಿ ಶಿಕ್ಷಕರಿಗೆ, ನಾವು ಯಾರಿಗೆ ರಜಾ ಪತ್ರ ಬರಿತಾ ಇದ್ದೇವೆ, ತರಗತಿ ಶಿಕ್ಷಕರಿಗೋ ಅಥವಾ ಮುಖ್ಯೋಪಾಧ್ಯಾಯರಿಗೋ ಅವ್ರದನ್ನು ಇಲ್ಲಿ ಬರಿಬೇಕು. ತರಗತಿ ಶಿಕ್ಷಕರು ಏಳನೇ ತರಗತಿ, ಸರ್ಕಾರಿ ಪ್ರಾಥಮಿಕ ಶಾಲೆ, ಬೆಳಗಾವಿ. ನೀವು ಯಾವ ತರಗತಿಯಲ್ಲಿ ಇದ್ದೀರಿ, ಯಾವ ತರಗತಿ ಶಿಕ್ಷಕರಿಗೆ ಪತ್ರ ಬರಿತಿದ್ದೀರಿ ಮತ್ತು ಯಾವ ಸ್ಕೂಲನ್ನು ಹೆಸರನ್ನು ಕರೆಕ್ಟಾಗಿ ಇಲ್ಲಿ ಬರೆಯಬೇಕು. ನಂತರ ವಿಷಯ, ಎರಡು ದಿನಗಳ ಕಾಲ ರಜೆ ಮಂಜೂರು ಮಾಡುವ ಬಗ್ಗೆ. ನಿಮಗೆ ಎಷ್ಟು ದಿನಗಳ ರಜೆ ಬೇಕು, ಎರಡು ದಿನ, ಮೂರು ದಿನ, ನಾಲ್ಕು ದಿನ, ನಿಮಗೆ ಎಷ್ಟು ದಿನ ಬೇಕನ್ನುವುದನ್ನು ಸರಿಯಾಗಿ ಇಲ್ಲಿ ಬರೆಯಬೇಕು. ನನಗೆ ಇಲ್ಲಿ ಎರಡು ದಿನ. ಆನಂತರ ಮಾನ್ಯರೇ, ಇಲ್ಲಿ ಗೌರವ ಸೂಚಕವಾಗಿ ನಾವು ಒಂದು ರಜಾಪತ್ರ ವ್ಯವಹಾರಿಕವಾಗಿ ಪತ್ರ ಬರೆಯುವಾಗ ಮಾನ್ಯರೇ ಅಂತ ಸಂಬೋಧನೆ ಮಾಡಬೇಕು. ನಂತರ ನಮ್ಮ ಮನೆಯಲ್ಲಿ ನನ್ನ ಅಕ್ಕನ ಮದುವೆ ಇದ್ದ ಕಾರಣ ನಾನು ಎರಡು ದಿನಗಳ ಕಾಲ ಶಾಲೆ ಶಾಲೆಗೆ ಹಾಜರಾಗುವುದಿಲ್ಲ. ಆದ ಕಾರಣ ದಿನಾಂಕ ಹದಿನೈದು ಆರು ಎರಡು ಸಾವಿರ ಇಪ್ಪತ್ತೆರಡರಿಂದ ಹದಿನಾರು ಆರು ಎರಡು ಸಾವಿರ ಇಪ್ಪತ್ತೆರಡರವರೆಗೆ ಎರಡು ದಿನ ರಜೆ ನೀಡ ರಜೆ ಮಂಜೂರು ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ. ಇಲ್ಲಿ ನೀವು ಕರೆಕ್ಟಾಗಿ ಡೇಟ್ ಬರಿಬೇಕು. ನೀವು ಯಾವ ಡೇಟಿನಲ್ಲಿ ಪತ್ರ ಬರಿತಾ ಇದ್ದೀರಿ, ಯಾವ ಡೇಟಿನಿಂದ ಎಲ್ಲಿ ತನಕ ನನಗೆ ರಜೆ ಬೇಕು ಎಂಬುದು. ಇಲ್ಲಿ ನನಗೆ ಹದಿನೈದು ಆರರಿಂದ ಹದಿನಾರು ಆರರವರೆಗೆ, ಅಂದರೆ ಹದಿನೈದನೇ ದಿನ ಮತ್ತು ಹದಿನಾರನೇ ದಿನಾಂಕದಂದು ನನಗೆ ಎರಡು ದಿನಗಳ ಕಾಲ ರಜೆ ಬೇಕೆಂದು ನಾನು ಇಲ್ಲಿ ಪತ್ರ ಬರೆದಿದ್ದೇನೆ. ನಂತರ ಗೌರವ ವಾಚಕವಾಗಿ ವಂದನೆಗಳೊಂದಿಗೆ. ನಂತರ ಇಲ್ಲಿ ತಮ್ಮ ವಿಧಿಯ ವಿದ್ಯಾರ್ಥಿನಿ ಅನು ಎಸ್ ನಾಯಕ್, ಏಳನೇ ತರಗತಿ, ಅ ವಿಭಾಗ, ಸರ್ಕಾರಿ ಪ್ರಾಥಮಿಕ ಶಾಲೆ, ಬೆಳಗಾವಿ. ಇಲ್ಲಿ ಪೂರ್ತಿಯಾಗಿ ನೀವು ಯಾವ ತರಗತಿಯಲ್ಲಿ ಓದ್ತಾ ಇದ್ದೀರಿ, ಯಾವ ವಿಭಾಗದಲ್ಲಿ ಓದ್ತಾ ಇದ್ದೀರಿ, ಯಾವ ಶಾಲೆಯಲ್ಲಿ ನಿಮ್ಮ ಹೆಸರನ್ನು ಕರೆಕ್ಟಾಗಿ ಪತ್ರ ಬರೀಬೇಕು. ಈ ರೀತಿ ರಜಾಪತ್ರ ಬರೆದರೆ ಅದಕ್ಕೆ ಒಂದು ಗೌರವ ಗೌರವವಾಗಿ ಇರತ್ತೆ ಹಾಗೂ ನಾವು ಶಿಕ್ಷಕರಿಗೆ ಗೌರವ ಕೊಟ್ಟ ಹಾಗೆ ಆಗತ್ತೆ. ರಜೆ ಕೇಳುವಾಗ ರಜಾ ಪತ್ರ ಬರೆದು ಕೊಡಬೇಕು. ನಿಮಗೂ ಕೂಡ ಈ ಪತ್ರ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.